ಈಗ ನೋಡ್ರಿ ಯಜಮಾನ್ರ, ಟೈಮ್ ಆಗೈತೆ, ಈಗ ಅಡ್ಜಸ್ಟ್ ಮಾಡಿ ಕಟ್ರಿ, ನಾಳೆ ಕೊಡಿಸ್ತಾರ, ಅದಕ್ಕೇನಿಲ್ಲ.
ಅಲ್ಲ, ಕೊಡ್ಸೋದು ಆಮೇಲೆ ರೀ, ಅದು ಇರ್ಲಿ. ನಾನು ನಿಮ್ಗೆ ಅಲ್ಲಿ ಆಫೀಸಿಗೆ ಬಂದಾಗ ನಿಮ್ ಇದ್ರ ಎರಡು ಮಾತಾಡಿ ಬಂದೆ ನಾನು. ಶಾಜಾಬಿ ಅವ್ರಿಗೆ ದುಡಿಯೋದಾಗಂಗಿಲ್ಲ ರೀ, ಅವ್ರು ಭಾಳ ರಿಸ್ಕ್ ಐತಿ, ಕಟ್ಟಕ್ ಆಗಂಗಿಲ್ಲ. ಈಗ ಕಮ್ಮಿ ಮಾಡಿಸಿರಲ್ಲ, ನಿಮ್ಗೆ ಭಾಳ ದೊಡ್ಡ ಧನ್ಯವಾದ. ಮುಂದೆ ಕೊಡಬ್ಯಾಡ್ರಿ, ಲೋನ್ ಕೊಡಬ್ಯಾಡ್ರಿ ಅಂತ ಹೇಳಿದ್ ನಾನು ನಿಮ್ಗೆ.
ಹಾ ರೀ.
ಮತ್ತೆ ನೀವು ಲೋನ್ ಮತ್ತೆ ಅವ್ರಿಗೆ ಹಾಕಿ ಕೊಟ್ಟು ಮತ್ತೆ ಉದ್ದ ಮಾಡ್ಕೊಂಡ್ ಕುಂತ್ರಿ. ಈಗ ಆನ್ ಮಾಡಿ ಕಟ್ಟೋದಾಗಲ್ಲ, ಆರಾಮಿಲ್ಲ ಅಂತೇಳಿ ತೋರ್ಸ್ಕೊಂಡ್ ಬರ್ತೀನಿ ಅಂತ ಹೋದೆ. ಮುಂಜಾನೆ ಹೋದಕ್ಕೆ ಇನ್ನೂ ಬಂದಿಲ್ಲ ಮನೆ ಕಡೆ.
ಈಗ
ಏನ್ರಿ ನೋಡ್ರಿಲ್ಲೇ, ದುಡ್ಡು ಗಳಿಸ್ಬೋದು, ದುಡಿಬೋದು, ಮುಟ್ಟಿಸ್ಬೋದು, ಆ ಮಾತ್ ಬೇರೆ.
ಹಾ ರೀ.
ಅಕಸ್ಮಾತ್ ಏನಾರ ಹೆಚ್ಚು ಕಮ್ಮಿ ಆತಂದ್ರ ಭಾಳ ಸಮಸ್ಯೆ ಆಗತ್ರಿ ಸರ್ ಇದು.
ಅದ ರೀ, ಮಾತಾಡೋಣಂತ್ರಿ ಬೇಕಾರೆ ನಾಳೆ ಅವ್ರ ಬಂದ್ರೆ ನಾನು ಅಲ್ಲಿಗೆ.
ಅಲ್ಲಿ ಮಾತಾಡಕ್ ಏನೈತ್ರಿ ಸರ್ ಇದ್ರೊಳಗ? ನಿಮ್ಗೆ ಲೋನ್ ಹಾಕಿ ಕೊಡ್ಬೇಡ ಅಂತ ಹೇಳಿ ನಾನು.
ನಮ್ಮ ಇನ್ನೊಬ್ರು ಮ್ಯಾನೇಜರ್ ಸರ್ ಹಾಕರ್ ಕೊಟ್ರಿ ಅದನ್ನ.
ಇನ್ನೊಬ್ರು ಇರ್ಲಿ ಮತ್ತೊಬ್ರು ಇರ್ಲಿ, ನಾನಂತ ಅಲ್ಲಿ ಆಫೀಸಿಗೆ ಬಂದಾಗ ಮ್ಯಾನೇಜರ್ ಡೈರೆಕ್ಟ್ ಆಗಿ ಹೇಳಿನ್ರಿ, ನೀವ ಇದ್ರಿ ಅವತ್ತ, ನೆನಪೈತಿಲ್ರಿ ನಿಮ್ಗ?
ನಾನು ಇಲ್ಲಿ ಹೇಳೋದು. ಹೌದ್ ಹೌದು ಬಿಡ್ರಿ.
ಹಾ, ಮತ್ತೆ ಸರ್ ಅಲ್ರಿ, ಅವ್ರಿಗೆ ಮೂರ್ ಹೆಣ್ಮಕ್ಳು, ಗಂಡ್ಮಕ್ಳು ಇಲ್ಲ, ಗಂಡನು ಸರಿಯಾಗಿ ಮನಿ ಜವಾಬ್ದಾರಿ ಇಲ್ಲ ಅವ್ನ್ಗ. ಈ ಹೆಣ್ಮಗಳು ಸುಮಾರು ಒಂದ್ 50-60 ವಯಸ್ಸಿನ ಹೆಣ್ಮಗಳು ಅದಾಳ, 60 ಸನೇಪ ಈಗ ವಯಸ್ಸು. ಖಾರ ಕೊಟ್ಟಕ್ ಹೋಗ್ತಾಳ, ದಿನ 150 ರೂಪಾಯಿ ಕೊಡ್ತಾರ್ರಿ, ವಾರಕ್ಕ 1050 ರೂಪಾಯಿ ದುಡಿಕೆ ಆಗತ್ತ. ಹೊಟ್ಟಿಗೆ ಏನ್ ತಿನ್ಬೇಕು? ಇಲ್ಲ ಲೋನ್ ಏನ್ ಕಟ್ಬೇಕ್ರಿ ಹೆಣ್ಮಗಳು? ಅದಕ್ಕ ನೀವು ಲೋನ್ ಮುರಿದ್ ಹಾಕಿ ಕಮ್ಮಿ ಮಾಡಿದ್ರಿ, ನಿಮ್ಗೆ ಧನ್ಯವಾದ ಹೇಳಿ ಬಂದಿದ್ ನಾನು. ಮುಂದ್ ಕೊಡ್ಬೇಡ್ರಿ ಲೋನ್ ಅಂತ ಹೇಳಿದ್ರಿ ಸರ್ ನಾನು. ಸರ್.
ಈಗ ಕೊಟ್ಟಾರ ಯಜಮಾನ್ರ, ಏನ್ ಮಾಡಾಕ್ ಬರಲ್ಲ.
ಹಾ.
ಅದನ್ನ ಮಾತಾಡಂತ್ರಿ. ಈಗ ಅದೊಂದ್ ವಾರ ಅಡ್ಜಸ್ಟ್ ಮಾಡಿ ಕಟ್ ಕಳ್ಸ್ರಿಪ್ಪ ಅವ್ರ ಟೈಮ್.
ಯಾರು ಕೊಟ್ಟು ಕಳ್ಸ್ಬೇಕ್ರಿ?
ಅವ್ರ ಸರ್ ಅಲ್ಲೇ ಅದಾರ, ಗಡದಾಗ ಅದಾರ್ರಿ.
ಅಲ್ಲಿ ಇರ್ಲಿ ಬಿಡ್ರಿ, ದುಡ್ಡು ಯಾರು ಕೊಡ್ಬೇಕು ಹೇಳ್ರಿ ಈಗ?
ಯಾರ್ ಕಡೆ ಇಳಿಸ್ಕೊಂಡ್ ಕೊಡ್ರಿ, ಬೇಕಾರೆ ನಾಳೆ ಬಂದ್ ನಾ ಮಾತಾಡಿ ಕೊಡಿಸ್ತೇನ್ರಿ ಅದನ್ನ.
ಸರ ದೊಡ್ಡ ನಮಸ್ಕಾರ ರೀ. ಈಗ ನಮ್ದು ನಮಗ್ ಕಟ್ಟಕ ನಮ್ಗೆ ರಗಡ ಆಗತ್ರಿ ಸರ. ಇದು ಈಗ ಬರೋ ವಾರ ಏನೇನೈತೆ ನಮ್ಮ ಹೆಣ್ಮಕ್ಳು ಈಗ ಬರೀ ದವಾಖಾನಿನ ಅಡ್ಡಾಡೀನಿ ನಾನು. ನೀ ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ ಅಂದ್ರೆ ಹೆಂಗ್ ಕಟ್ಟಕ್ ಆಗತ್ರಿ? ನಮ್ದು ನಮ್ಗ ವಜ್ಜೆ ಇರ್ತೈತಿ.
ನೋಡ್ರಿ, ವಿಚಾರ ಮಾಡ್ರಿ ನೀವ.
ವಿಚಾರ ಮಾಡ್ರಿ, ನೀವ ವಿಚಾರ ಮಾಡ್ರಿ ಸರ. ಈಗ ನೋಡ್ರಿ, ಆನ್ಮೋಳು ಮುಂಜಾನೆ ಹೋಗ್ಯಾಳ, ಇನ್ನೂವರೆಗೂ ಮನಿಗ್ ಬಂದಿಲ್ಲ. ಹ್ಯಾಂಗ್ ಮಾಡ್ಬೇಕು? ನಮ್ಗೆ ಸ್ವಲ್ಪ ಯಾಕೋ ಟೆನ್ಷನ್ ಆಗದ್ ಬಿಟ್ಟೈತಿ, ಕೈಕಾಲ್ ತರ ತರ ಅನ್ನತಾವ ಈಗ. ಬರ್ರಿ ಸರ್, ನಾಳೆ ಯಾರು ಬರ್ತೀರಿ ಬರ್ರಿ. ಅವ ಹೆಣ್ಮಗಳು ಬಂದು ಮಾತಾಡಕ್ ಬರ್ತಾ ಇಲ್ಲಿಕಂದ್ರ ಏನೇನ್ ಐತನದು.
ಈಗ ನೋಡ್ರಿ ಯಜಮಾನ್ರ, ಟೈಮ್ ಆಗೈತೆ, ಈಗ ಅಡ್ಜಸ್ಟ್ ಮಾಡಿ ಕಟ್ರಿ, ನಾಳೆ ಕೊಡಿಸ್ತಾರ, ಅದಕ್ಕೇನಿಲ್ಲ.
ಅಲ್ಲ, ಕೊಡ್ಸೋದು ಆಮೇಲೆ ರೀ, ಅದು ಇರ್ಲಿ. ನಾನು ನಿಮ್ಗೆ ಅಲ್ಲಿ ಆಫೀಸಿಗೆ ಬಂದಾಗ ನಿಮ್ ಇದ್ರ ಎರಡು ಮಾತಾಡಿ ಬಂದೆ ನಾನು. ಶಾಜಾಬಿ ಅವ್ರಿಗೆ ದುಡಿಯೋದಾಗಂಗಿಲ್ಲ ರೀ, ಅವ್ರು ಭಾಳ ರಿಸ್ಕ್ ಐತಿ, ಕಟ್ಟಕ್ ಆಗಂಗಿಲ್ಲ. ಈಗ ಕಮ್ಮಿ ಮಾಡಿಸಿರಲ್ಲ, ನಿಮ್ಗೆ ಭಾಳ ದೊಡ್ಡ ಧನ್ಯವಾದ. ಮುಂದೆ ಕೊಡಬ್ಯಾಡ್ರಿ, ಲೋನ್ ಕೊಡಬ್ಯಾಡ್ರಿ ಅಂತ ಹೇಳಿದ್ ನಾನು ನಿಮ್ಗೆ.
ಹಾ ರೀ.
ಮತ್ತೆ ನೀವು ಲೋನ್ ಮತ್ತೆ ಅವ್ರಿಗೆ ಹಾಕಿ ಕೊಟ್ಟು ಮತ್ತೆ ಉದ್ದ ಮಾಡ್ಕೊಂಡ್ ಕುಂತ್ರಿ. ಈಗ ಆನ್ ಮಾಡಿ ಕಟ್ಟೋದಾಗಲ್ಲ, ಆರಾಮಿಲ್ಲ ಅಂತೇಳಿ ತೋರ್ಸ್ಕೊಂಡ್ ಬರ್ತೀನಿ ಅಂತ ಹೋದೆ. ಮುಂಜಾನೆ ಹೋದಕ್ಕೆ ಇನ್ನೂ ಬಂದಿಲ್ಲ ಮನೆ ಕಡೆ.
ಈಗ
ಏನ್ರಿ ನೋಡ್ರಿಲ್ಲೇ, ದುಡ್ಡು ಗಳಿಸ್ಬೋದು, ದುಡಿಬೋದು, ಮುಟ್ಟಿಸ್ಬೋದು, ಆ ಮಾತ್ ಬೇರೆ.
ಹಾ ರೀ.
ಅಕಸ್ಮಾತ್ ಏನಾರ ಹೆಚ್ಚು ಕಮ್ಮಿ ಆತಂದ್ರ ಭಾಳ ಸಮಸ್ಯೆ ಆಗತ್ರಿ ಸರ್ ಇದು.
ಅದ ರೀ, ಮಾತಾಡೋಣಂತ್ರಿ ಬೇಕಾರೆ ನಾಳೆ ಅವ್ರ ಬಂದ್ರೆ ನಾನು ಅಲ್ಲಿಗೆ.
ಅಲ್ಲಿ ಮಾತಾಡಕ್ ಏನೈತ್ರಿ ಸರ್ ಇದ್ರೊಳಗ? ನಿಮ್ಗೆ ಲೋನ್ ಹಾಕಿ ಕೊಡ್ಬೇಡ ಅಂತ ಹೇಳಿ ನಾನು.
ನಮ್ಮ ಇನ್ನೊಬ್ರು ಮ್ಯಾನೇಜರ್ ಸರ್ ಹಾಕರ್ ಕೊಟ್ರಿ ಅದನ್ನ.
ಇನ್ನೊಬ್ರು ಇರ್ಲಿ ಮತ್ತೊಬ್ರು ಇರ್ಲಿ, ನಾನಂತ ಅಲ್ಲಿ ಆಫೀಸಿಗೆ ಬಂದಾಗ ಮ್ಯಾನೇಜರ್ ಡೈರೆಕ್ಟ್ ಆಗಿ ಹೇಳಿನ್ರಿ, ನೀವ ಇದ್ರಿ ಅವತ್ತ,
ನಾನು ಇಲ್ಲಿ ಹೇಳೋದು.
ನೆನಪೈತಿಲ್ರಿ ನಿಮ್ಗ?
ಹೌದೌದು ಬಿಡ್ರಿ.
ಹಾ ಮತ್ತೆ ಸರ ಅಲ್ರಿ, ಅವ್ರಿಗೆ ಮೂರ್ ಹೆಣ್ಮಕ್ಳು, ಗಂಡ್ಮಕ್ಳು ಇಲ್ಲ, ಗಂಡನು ಸರಿಯಾಗಿ ಮನಿ ಜವಾಬ್ದಾರಿ ಇಲ್ಲ ಅವ್ನ್ಗ. ಈ ಹೆಣ್ಮಗಳು ಸುಮಾರು ಒಂದ್ 50-60 ವಯಸ್ಸಿನ ಹೆಣ್ಮಗಳು ಅದಾಳ, 60 ಸನೇಪ ಈಗ ವಯಸ್ಸು. ಖಾರ ಕೊಟ್ಟಕ್ ಹೋಗ್ತಾಳ, ದಿನ 150 ರೂಪಾಯಿ ಕೊಡ್ತಾರ್ರಿ, ವಾರಕ್ಕ 1050 ರೂಪಾಯಿ ದುಡಿಕೆ ಆಗತ್ತ. ಹೊಟ್ಟಿಗೆ ಏನ್ ತಿನ್ಬೇಕು? ಇಲ್ಲ ಲೋನ್ ಏನ್ ಕಟ್ಬೇಕ್ರಿ ಹೆಣ್ಮಗಳು? ಅದಕ್ಕ ನೀವು ಲೋನ್ ಮುರಿದ್ ಹಾಕಿ ಕಮ್ಮಿ ಮಾಡಿದ್ರಿ, ನಿಮ್ಗೆ ಧನ್ಯವಾದ ಹೇಳಿ ಬಂದಿದ್ ನಾನು. ಮುಂದ್ ಕೊಡ್ಬೇಡ್ರಿ ಲೋನ್ ಅಂತ ಹೇಳಿದ್ರಿ ಸರ್ ನಾನು. ಸರ್
ಈಗ ಕೊಟ್ಟಾರ ಯಜಮಾನ್ರಿ, ಏನ್ ಮಾಡಾಕ್ ಬರಲ್ಲ.
ಹಾ.
ಅದನ್ನ ಮಾತಾಡಂತ್ರಿ. ಈ ಅದೊಂದ್ ವಾರ ಅಡ್ಜಸ್ಟ್ ಮಾಡಿ ಕಟ್ ಕಳ್ಸ್ರಿಪ್ಪ ಅವ್ರ ಟೈಮ್.
ಯಾರು ಕೊಟ್ಟು ಕಳ್ಸ್ಬೇಕ್ರಿ?
ಅವ್ರ ಸರ್ ಅಲ್ಲೇ ಅದಾರ, ಗಡದಾಗ ಅದಾರ್ರಿ.
ಅಲ್ಲಿ ಇರ್ಲಿ ಬಿಡ್ರಿ, ದುಡ್ಡು ಯಾರು ಕೊಡ್ಬೇಕು ಹೇಳ್ರಿ ಈಗ?
ಯಾರ್ ಕಡೆ ಇಳಿಸ್ಕೊಂಡ್ ಕೊಡ್ರಿ, ಬೇಕಾದ್ರೆ ನಾಳೆ ಬಂದ್ ನಾ ಮಾತಾಡಿ ಕೊಡಿಸ್ತೇನ್ರಿ ಅದನ್ನ.
ಸರ ದೊಡ್ಡ ನಮಸ್ಕಾರ ರೀ. ಈಗ ನಮ್ದು ನಮಗ್ ಕಟ್ಟಕ ನಮಗ್ ರಗಡ ಆಗತ್ರಿ ಸರ. ಇದು ಈಗ ಬರೋ ವಾರ ಏನೇನೈತೆ ನಮ್ಮ ಹೆಣ್ಮಕ್ಳು ಈಗ ಬರೀ ದವಾಖಾನೆ ಅಡ್ಡಾಡೀನಿ ನಾನು. ನೀ ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ ಅಂದ್ರೆ ಹೆಂಗ್ ಕಟ್ಟಕ್ ಆಗತ್ರಿ? ನಮ್ದು ನಮ್ಗ ವಜ್ಜೆ ಇರ್ತೈತಿ.
ನೋಡ್ರಿ, ವಿಚಾರ ಮಾಡ್ರಿ ನೀವ.
ವಿಚಾರ ಮಾಡ್ರಿ, ನೀವ ವಿಚಾರ ಮಾಡ್ರಿ ಸರ. ಈಗ ನೋಡ್ರಿ, ಆನ್ಮೋಳು ಮುಂಜಾನೆ ಹೋಗ್ಯಾಳ, ಇನ್ನೂವರೆಗೂ ಮನಿಗ್ ಬಂದಿಲ್ಲ. ಹ್ಯಾಂಗ್ ಮಾಡ್ಬೇಕು? ನಮ್ಗೆ ಸ್ವಲ್ಪ ಯಾಕೋ ಟೆನ್ಷನ್ ಆಗದ್ ಬಿಟ್ಟೈತಿ, ಕೈಕಾಲ್ ತರ ತರ ಅನ್ನತಾವ ಈಗ. ಬರ್ರಿ ಸರ್, ನಾಳೆ ಯಾರು ಬರ್ತೀರಿ ಬರ್ರಿ. ಅವ ಹೆಣ್ಮಗಳು ಬಂದು ಮಾತಾಡಕ್ ಬರ್ತಾ ಇಲ್ಲಿಕಂದ್ರ ಏನೇನ್ ಐತನದು.